ಓಂ ಶಾಂತಿ. ಈ ದಿನ ನಾವು ಸೂರ್ಯವಂಶೀಯರು ಮತ್ತು ಚಂದ್ರವಂಶೀಯರು ಇವರ ಧಾರಣೆಗಳು ಬಗ್ಗೆ ಬಾಬ್ದಾದಾರವರ ಮೂಲಕ ತಿಳ್ಕೊಳ್ಳೋಣ. ಬಾಪ್ದಾದಾ ಮಾತಾಡ್ತಿದ್ದಾರೆ, ತಿಳಿಸ್ತಿದ್ದಾರೆ. ಅಂದರೆ ಸೂರ್ಯವಂಶಿ ದೇವತೆಗಳು ಅಂದರೆ ಮೊದಲ ತರಗತಿಯವರು. ಮೊದಲ ತರಗತಿಯವರು ಯಾರು? ಸೂರ್ಯವಂಶಿ ದೇವತೆಗಳು. ಈ ಸೂರ್ಯವಂಶಿ ದೇವತೆಗಳ ರೂಪದಲ್ಲಿ ಇರ್ತಾರೆ. ಎರಡನೇ ತರಗತಿಯವರು ಚಂದ್ರವಂಶಿ ಕ್ಷತ್ರಿಯರ ರೂಪದಲ್ಲಿ ಇರ್ತಾರೆ. ಆದರೆ ಇಬ್ಬರ ಸ್ಥಿತಿಯಲ್ಲಿ ಮತ್ತೆ ವೇಗದಲ್ಲಿ ವ್ಯತ್ಯಾಸ ಇದೆ. ಸಂಕಲ್ಪ ಆದರೆ ಇಬ್ಬರಿಗೂ ಸಂಪೂರ್ಣತೆಯ ಒಂದು ಗಮ್ಯಕ್ಕೆ ನಾವು ಸೇರ್ಕೋಬೇಕು ಅನ್ನೋದೇ ಇರುತ್ತೆ. ಮತ್ತೆ ಈಗಲೂ ಕೂಡ ಇದೆ ಇಬ್ಬರಿಗೂ ಸಹ. ಆದರೆ ಮೊದಲ ನಂಬರ್ ಅಂದರೆ ಸೂರ್ಯವಂಶೀಯರ ಸಂಕಲ್ಪ ಮತ್ತೆ ಸ್ವರೂಪದಲ್ಲಿ ಜಾಸ್ತಿ ವ್ಯತ್ಯಾಸ ಇಲ್ಲ. ಆದರೆ ಎರಡನೇ ನಂಬರ್ ಅಂದರೆ ಮೊದಲನೇ ನಂಬರ್ ಅಂದರೆ ಸೂರ್ಯವಂಶೀಯರ ಸಂಕಲ್ಪ ಮತ್ತೆ ಸ್ವರೂಪದಲ್ಲಿ ಜಾಸ್ತಿ ವ್ಯತ್ಯಾಸ ಇರೋದಿಲ್ಲ. ಆದರೆ ಎರಡನೇ ನಂಬರು ಚಂದ್ರವಂಶೀಯರಲ್ಲಿ ಸಂಕಲ್ಪಗಳ ಮತ್ತೆ ಸ್ವರೂಪದಲ್ಲಿ ತುಂಬ ವ್ಯತ್ಯಾಸ ಇರುತ್ತೆ ಅಂತ ಹೇಳ್ತಿದ್ದಾರೆ. ಸೂರ್ಯವಂಶೀಯರಲ್ಲಿ ವ್ಯತ್ಯಾಸ ಕಡಿಮೆ ಇರುತ್ತೆ. ಅಂದರೆ ಸಂಕಲ್ಪ ಮತ್ತೆ ಸ್ವರೂಪದಲ್ಲಿ ಏನು ಸಂಕಲ್ಪ ಮಾಡ್ತಾರೆ ಮತ್ತೆ ಸ್ವರೂಪ ಏನು ಸಂಕಲ್ಪ ಮಾಡ್ತಾರೆ ಅದೇ ಸ್ವರೂಪದಲ್ಲಿ ಬರೋದ್ರಲ್ಲಿ ಜಾಸ್ತಿ ವ್ಯತ್ಯಾಸ ಏನಿರೋದಿಲ್ಲ ಸೂರ್ಯವಂಶೀಯರಲ್ಲಿ. ಆದರೆ ಚಂದ್ರವಂಶೀಯರಲ್ಲಿ ವ್ಯತ್ಯಾಸ ಇರುತ್ತೆ, ತುಂಬ ವ್ಯತ್ಯಾಸ ಇರುತ್ತೆ. ಸಂಕಲ್ಪ 100% ಶಕ್ತಿಶಾಲಿಯಾಗಿದೆ, ಆದರೆ ಸ್ವರೂಪದಲ್ಲಿ ಒಂದೊಂದು ಸಾರಿ 75%, ಒಂದೊಂದು ಸಾರಿ 50% ವ್ಯತ್ಯಾಸ ಬಂದ್ಬಿಡುತ್ತೆ ಅಂತ ಹೇಳ್ತಿದ್ದಾರೆ. ಯಾರಲ್ಲಿ? ಚಂದ್ರವಂಶೀಯರಲ್ಲಿ. ನೋಡಿ ಹೇಳ್ತಿದ್ದಾರೆ, ಸೂರ್ಯವಂಶೀಯರು ಸದಾ ಮಾಸ್ಟರ್ ಜ್ಞಾನ ಸೂರ್ಯರಾಗಿ ಅಂದರೆ ಶಕ್ತಿಶಾಲಿ ಬೀಜರೂಪ ಸ್ಥಿತಿಯಲ್ಲಿರ್ತಾರೆ. ಯಾರು? ಸೂರ್ಯವಂಶೀಯರು, ನಂಬರ್ 1 ಆತ್ಮಗಳವರು. ಸದಾ ಮಾಸ್ಟರ್ ಜ್ಞಾನ ಸೂರ್ಯರು ಅಂದರೆ ಶಕ್ತಿಶಾಲಿ ಬೀಜರೂಪಿ ಸ್ಥಿತಿಯಲ್ಲಿರ್ತಾರೆ. ಬೀಜರೂಪ ಸ್ಥಿತಿ ಅಂದ್ರೆ ಗೊತ್ತಿದೆ ಅಲ್ಲ ನಿಮಗೆ. ಶಕ್ತಿಶಾಲಿ ಅಂದ್ರೆ ಬೀಜ ಅಂದಾಗ ಇಡೀ ವೃಕ್ಷದ ಸಾರ ಬೀಜದಲ್ಲಿರುತ್ತೆ.
ಮಾಸ್ಟರ್ ಜ್ಞಾನ ಸೂರ್ಯರಾಗಿ ಅಂದ್ರೆ ಶಕ್ತಿಶಾಲಿ ಬೀಜರೂಪ ಸ್ಥಿತಿಯಲ್ಲಿ ಇರ್ತಾರೆ. ಆದ್ರೆ ಎರಡನೇ ವಿಧವಾದವರು ಅವ್ಯಕ್ತ ಫರಿಸ್ತಾ ಸ್ಥಿತಿಯಲ್ಲಿ ಜಾಸ್ತಿ ಇರ್ತಾರೆ. ಇವ್ರ್ಯಾರು? ಚಂದ್ರವಂಶೀಯರು. ಅರ್ಥ ಆಯ್ತಲ್ಲ? ನಾವು ಜಾಸ್ತಿ ಬೀಜರೂಪ ಸ್ಥಿತಿಯಲ್ಲಿ, ನಿರಾಕಾರ ಬೀಜರೂಪ ಸ್ಥಿತಿಯಲ್ಲಿ ಅಭ್ಯಾಸ ಮಾಡ್ತಿದ್ದೀವಾ, ಇಲ್ಲ ಅವ್ಯಕ್ತ ಪರಿಸ್ಥಿತಿ ಸ್ಥಿತಿ ಜಾಸ್ತಿ ಅಭ್ಯಾಸ ಮಾಡ್ತಿದ್ದೀವಾ ಅನ್ನೋದ್ರಲ್ಲಿ ನಾವು ಸೂರ್ಯವಂಶೀಯರ ಚಂದ್ರವಂಶೀಯರ ಅನ್ನೋದು ಗೊತ್ತಾಗತ್ತೆ ಹೇಳ್ತಿದ್ದಾರೆ ನೋಡಿ. ಸೂರ್ಯವಂಶೀಯರಾದ್ರೆ ಸದಾ ಮಾಸ್ಟರ್ ಜ್ಞಾನ ಸೂರ್ಯರಾಗಿ ಅಂದ್ರೆ ಶಕ್ತಿಶಾಲಿ ಬೀಜರೂಪ ಸ್ಥಿತಿಯಲ್ಲಿ ಇರ್ತಾರೆ. ಆದ್ರೆ ಚಂದ್ರವಂಶೀಯರು ಜಾಸ್ತಿ ಅವ್ಯಕ್ತ ಪರಿಸ್ಥಿತಿ ಸ್ಥಿತಿಯಲ್ಲಿ ಜಾಸ್ತಿ ಇರ್ತಾರಂತೆ. ಚಂದ್ರವಂಶೀಯರು ಜ್ಞಾನ ಸೂರ್ಯರಾಗಿ ಅಂದ್ರೆ ಬೀಜರೂಪ ಸ್ಥಿತಿಯಲ್ಲಿ ಕಡಿಮೆ ಇರ್ತಾರೆ. ಆದ್ರೆ ಫರಿಸ್ತಾ ಸ್ಥಿತಿಯಲ್ಲಿ ಮತ್ತೆ ಅನೇಕ ವಿಧವಾದ ಮಾಯಾ ವಿಘ್ನಗಳಿಂದ ಯುದ್ಧ ಮಾಡಿ ವಿಜಯವನ್ನ ಪಡ್ಕೊಳ್ಳೋ ಸ್ಥಿತಿಯಲ್ಲಿ ಜಾಸ್ತಿ ಇರ್ತಾರಂತೆ. ಬೀಜರೂಪ ಸ್ಥಿತಿಯಲ್ಲಿನೇ ಎಲ್ಲ ವಿಘ್ನಗಳು ಸಮಾಪ್ತಿ ಆಗೋದು. ಮತ್ತೆ ಅದು ಕಡಿಮೆ ಇರುತ್ತೆ ಚಂದ್ರವಂಶಿಯವರಲ್ಲಿ. ಅವರು ಪರಿಸ್ಥಾ ಸ್ಥಿತಿಯ ಒಂದು ಅಭ್ಯಾಸ ಜಾಸ್ತಿ ಮಾಡ್ತಿರ್ತಾರೆ. ಅದರಿಂದ ಏನ್ ಮಾಡ್ತಾರೆ ಅವರು? ಮಾಯೆಯ ವಿಘ್ನಗಳ ಜೊತೆ ಯುದ್ಧ ಮಾಡಿ ವಿಜಯವನ್ನ ಪಡ್ಕೊಳ್ಳೋ ಸ್ಥಿತಿಯಲ್ಲಿ ಜಾಸ್ತಿ ಇರ್ತಾರೆ. ಆವಾಗವಾಗ ವ್ಯರ್ಥ ಸಂಕಲ್ಪಗಳ ರೂಪದಲ್ಲಿ, ಆವಾಗವಾಗ ಸಮಸ್ಯೆಗಳ ರೂಪದಲ್ಲಿ ಮಾಯೆಯ ಜೊತೆ ವಿಜಯವನ್ನ ಪಡ್ಕೊಳ್ಳೋ ಶ್ರಮದಲ್ಲಿ ಜಾಸ್ತಿ ಸಮಯ ಇರ್ತಾರಂತೆ. ಒಂದು ಗಂಟೆ ಶ್ರಮಕ್ಕೆ ಅರ್ಧ ಗಂಟೆ ಇಲ್ಲ ಕಾಲು ಗಂಟೆ ಸಫಲತೆಗೆ ಅನುಭವ ಮಾಡ್ಕೋತಾರಂತೆ. ಒಂದು ಗಂಟೆ ಶ್ರಮ, ಅರ್ಧ ಗಂಟೆ ಇಲ್ಲ ಕಾಲು ಗಂಟೆ ಸಫಲತೆಯನ್ನ ಅನುಭವ ಮಾಡ್ಕೋತಾರೆ. ನೋಡಿ, ಶ್ರಮ ಜಾಸ್ತಿ, ಸಫಲತೆ ಅನ್ನುವಂಥದ್ದು ಕಡಿಮೆ ಇರುತ್ತೆ ಅಂತವರೆಗೆ. ಆದ್ದರಿಂದ ಪುರುಷಾರ್ಥದಲ್ಲಿ ಶ್ರಮ ಮಾಡಿ ಅವಾಗವಾಗ ಏನ್ ಮಾಡ್ಬಿಡ್ತಾರೆ, ಕಷ್ಟಪಟ್ಟು ಸುಸ್ತಾಗ್ಬಿಡ್ತಾ ಇದ್ದಾರೆ. ಅವಾಗವಾಗ ನಡೀತಿದ್ದಾರೆ, ಒಂದೊಂದ್ಸಾರಿ ಓಡ್ತಾರೆ. ಆದ್ರೆ ಒಂದೊಂದ್ಸಾರಿ ಓಡೋರನ್ನ ನೋಡಿ ಓಡ್ಬೇಕು ಅಂತ ಅನ್ಕೊಳ್ತಾರೆ, ಆದ್ರೆ ಓಡೋದಕ್ಕೆ ಆಗೋದಿಲ್ಲ ಅಂತ ಹೇಳ್ತಿದ್ದಾರೆ. ಪುರುಷಾರ್ಥದಲ್ಲಿ ಕಷ್ಟಪಡ್ತಾರೆ, ಸುಸ್ತಾಗ್ತಾರೆ, ಅವಾಗವಾಗ ನಡೀತಾರೆ ಕೂಡ. ಒಂದೊಂದ್ಸಾರಿ ಓಡ್ತಾರೆ, ಒಂದೊಂದ್ಸರಿ ನಡೀತಾರೆ, ಒಂದೊಂದ್ಸರಿ ಓಡ್ತಾರೆ. ಒಂದೊಂದ್ಸಾರಿ ಬೇರೆಯವರು ಇತರರು ಓಡ್ತಿರ್ತಾರಲ್ಲ ಪುರುಷಾರ್ಥದಲ್ಲಿ, ಅವರನ್ನ ನೋಡಿ ನಾನು ಓಡ್ಬೇಕು ಅಂತ ಅನ್ಕೊಳ್ತಾರೆ, ಆದ್ರೆ ಓಡೋದಕ್ಕಾಗೋದಿಲ್ಲ. ಯಾರಿವ್ರು? ಚಂದ್ರವಂಶೀಯರು.
ಬಾಬಾರವರ ಒಂದು ಪ್ರತಿ ಗುಣವನ್ನ ಅನುಭವ ಮಾಡ್ಕೊಳ್ಳೋದ್ರಲ್ಲಿ ಸ್ವಲ್ಪ ಸ್ಥಿತಿವರೆಗೆ ಮಾತ್ರನೇ ಸೇರ್ಕೊಳ್ತಿದ್ದಾರೆ. ಅಂದ್ರೆ 50-50, 50-50% ನ ಒಂದು ಸ್ಥಿತಿ ಇರುತ್ತೆ. ಬಾಬಾ ಸುಖ ಸಾಗರ, ನಾನು ಸುಖ ಸ್ವರೂಪ ಅಂತ ವರ್ಣನೆ ಮಾಡ್ತಾರೆ. ಆದ್ರೆ ಸದಾ ಸುಖದ ಒಂದು ಅನುಭೂತಿ ಅವರಿಗೆ ಆಗೋದಿಲ್ಲ. ಸಂಪೂರ್ಣ ಸುಖದ ಒಂದು ಅನುಭೂತಿ ಒಂದೊಂದ್ ಸಾರಿ ಆಗತ್ತೆ, ಒಂದೊಂದ್ ಸಾರಿ ಆಗೋದಿಲ್ಲ. ಹೇಗಾದ್ರೆ ಚಂದ್ರನ ಕಲೆಗಳು ಏನಾಗ್ಬಿಡುತ್ತೆ, ಬೆಳೀತಾ ಹೋಗುತ್ತೆ, ಮತ್ತೆ ಕಡಿಮೆ ಆಗ್ತಾ ಇರುತ್ತೆ ಅಲ್ವಾ? ಈಗ ನಾವು ಹೇಳ್ತೀವಿ ಪೂರ್ಣಚಂದ್ರ, ಅರ್ಧ ಚಂದ್ರ ಅಲ್ವಾ? ಒಂದೊಂದ್ಸರಿ ಒಂದೇ ಒಂದು ಗೆರೆ ಇರುತ್ತೆ, ಆ ಕಲೆಗಳು ಕಡಿಮೆ ಆಗತ್ತಲ್ಲ ಚಂದ್ರ, ಅದೇ ರೀತಿ ಇರುತ್ತೆ. ಕಡಿಮೆ ಆಗೋದು, ಜಾಸ್ತಿ ಆಗೋದು ಚಂದ್ರನೇ ತಾನೆ. ಬಟ್ ಸೂರ್ಯ ಹಂಗಾಗೋದಿಲ್ಲ. ಸೂರ್ಯ ಕಡಿಮೆ ಆಗೋದು ಜಾಸ್ತಿ ಆಗೋದು ಆಗೋದಿಲ್ಲ, ಒಂದೇ ತರ ಇರ್ತಾನೆ ಸೂರ್ಯ. ಅವರು ಸೂರ್ಯವಂಶೀಯರವರು. ಚಂದ್ರವಂಶೀಯರಂದ್ರೆ ಕಡಿಮೆ ಆಗೋದು ಜಾಸ್ತಿ ಆಗೋದು ಇದೆಲ್ಲ ಇರುತ್ತೆ, ಒಂದೊಂದ್ಸಾರಿ ಕಡಿಮೆ ಆಗುತ್ತೆ. ಹಾಗೆ ಚಂದ್ರವಂಶೀಯರು ಅವಾಗವಾಗ ತುಂಬಾ ಉತ್ಸಾಹ ಉಲ್ಲಾಸಗಳಿಂದ ಸಂಪೂರ್ಣ ಸ್ಥಿತಿಯನ್ನು ಅನುಭವ ಮಾಡ್ಕೋತಾರೆ. ಮತ್ತೆ ಅವಾಗವಾಗ ಸ್ವಯಂನ ಸಂಪೂರ್ಣ ಸ್ಥಿತಿಗೆ ತುಂಬಾ ದೂರವಾಗಿ ಅನುಭವ ಮಾಡ್ಕೋತಾರೆ. ಅವಾಗವಾಗ ಸಹಾಯಕ್ಕೋಸ್ಕರ ಸ್ಮೃತಿಯಿಂದ ಕಂಪ್ಲೈಂಟ್ ಸ್ಥಿತಿಯಲ್ಲಿ ಬಂದ್ಬಿಡ್ತಾರೆ ಅಂತ ಹೇಳ್ತಿದ್ದಾರೆ. ಏನಾದ್ರೂ ಸಹಾಯ ಬೇಕಾಗುತ್ತೆ, ಪುರುಷಾರ್ಥ ಇರ್ಬೋದು, ಸೇವೆ ಇರ್ಬೋದು, ಧಾರಣೆ ಇರ್ಬೋದು, ಜ್ಞಾನ ಇರ್ಬೋದು, ಯಾವುದೋ ಒಂದು ವಿಷಯದಲ್ಲಿ ಸಹಾಯ ಬೇಕಾಗತ್ತೆ. ಆಗ ಬಾಬಾರವರನ್ನ ಸ್ಮೃತಿ ಮಾಡೋ ಸ್ಥಿತಿಯಿಂದ ಕಂಪ್ಲೈಂಟ್ಸ್ ಮಾಡೋ ಸ್ಥಿತಿಯಲ್ಲಿ ಬಂದ್ಬಿಡ್ತಾರಂತೆ. ಬಾಬಾ ಅದಿಲ್ಲ ಇದಿಲ್ಲ, ಹಂಗಾಯ್ತು ಹಿಂಗಾಯ್ತು, ಇವುಗಳ ಒಂದು ಸ್ಥಿತಿಯಲ್ಲಿ ಬಂದ್ಬಿಡ್ತಾರೆ ಅಂತ ಹೇಳ್ತಿದ್ದಾರೆ. ಅರ್ಥ ಆಯ್ತಲ್ಲ? ಇವರು ಚಂದ್ರವಂಶೀಯರು. ಅರ್ಥ ಆಯ್ತಲ್ಲ ಚಂದ್ರವಂಶೀಯರು ಹೆಂಗಿರ್ತಾರೆ ಅಂತ ಹೇಳ್ಬಿಟ್ಟು. ಅಂದ್ರೆ ಸೂರ್ಯವಂಶೀಯರು ಸದಾ ಮಾಸ್ಟರ್ ಜ್ಞಾನ ಜ್ಞಾನ ಸೂರ್ಯರಾಗಿರ್ತಾರೆ. ಅಂದ್ರೆ ಶಕ್ತಿಶಾಲಿ ಬೀಜರೂಪಿ ಸ್ಥಿತಿಯಲ್ಲಿರ್ತಾರೆ ಅವರು. ಆದ್ರೆ ಚಂದ್ರವಂಶೀಯರು ಅವ್ಯಕ್ತ ಪರಿಸ್ಥಿತಿಯಲ್ಲಿ ಜಾಸ್ತಿ ಇದ್ದು ಬೀಜರೂಪ ಸ್ಥಿತಿಯಲ್ಲಿ ಕಡಿಮೆ ಇರ್ತಾರೆ ಅಂತ ಹೇಳಿದ್ರು. ಅರ್ಥ ಆಯ್ತಲ್ಲ? ಈಗ ನೋಡೋಣ ಸೂರ್ಯವಂಶೀಯರು ಹೆಂಗಿರ್ತಾರೆ ಅನ್ನೋದನ್ನ ನೋಡೋಣ. ಸೂರ್ಯವಂಶೀಯರು ಸದಾ ಬಾಬಾರವರ ಜೊತೆ ಮತ್ತೆ ಸರ್ವ ಸಂಬಂಧಗಳ ಅನುಭವದಲ್ಲಿ ಲವಲೀನ ಆಗಿರ್ತಾರಂತೆ. ಯಾರು ಸೂರ್ಯವಂಶೀಯರಂದ್ರೆ ನಂಬರ್ 1 ಆತ್ಮಗಳು. ಸದಾ ಬಾಬಾರವರ ಜೊತೆ ಮತ್ತೆ ಸರ್ವ ಸಂಬಂಧಗಳ ಅನುಭವದಲ್ಲಿ ಲವಲೀನ ಆಗಿರ್ತಾರೆ ಅವರು. ಸೂರ್ಯವಂಶೀಯರು ಏರುವ ಕಲೆ ಮತ್ತೆ ಇಳಿಯುವ ಕಲೆಯಲ್ಲಿ ಬರೋದಿಲ್ಲ. ಅಂದ್ರೆ ಜಾಸ್ತಿ ಆಗೋದು, ಕಡಿಮೆ ಆಗೋದು ಇದು ಬರೋದಿಲ್ಲ. ಸದಾ ಏರುವ ಕಲೆಯ ಅನುಭವ ಮಾಡ್ಕೊಳ್ತಾ, ಈಗ ಹೇಗಾದ್ರೆ ಸೂರ್ಯ ಸದಾ ಪ್ರಕಾಶ ಸ್ವರೂಪನಾಗಿರ್ತಾನೋ, ಕಲೆಗಳ ಚಕ್ರದಲ್ಲಿ ಬರೋದಿಲ್ವೋ, ಕಲೆಗಳ ಚಕ್ರದಲ್ಲಿ ಬರೋದಿಲ್ಲ. ಪೂರ್ಣ ಸೂರ್ಯ, ಅರ್ಧ ಸೂರ್ಯ ಆ ಥರ ಕಾಣುತ್ತಾನ. ಚಂದ್ರ ಮಾತ್ರ ತಾನೆ ಅರ್ಧ ಚಂದ್ರ, ಪೂರ್ಣ ಚಂದ್ರ ಅಂತ ಕಾಣೋದು. ಬಟ್ ನೋಡಿ, ಸೂರ್ಯ ಸದಾ ಪ್ರಕಾಶ ಸ್ವರೂಪವಾಗಿ ಇರ್ತಾನೆ, ಅಂದ್ರೆ ಕಲೆಗಳ ಚಕ್ರದಲ್ಲಿ ಬರೋದಿಲ್ಲ. ಹಾಗೇನೆ ಇವರ ಸ್ಥಿತಿಯಲ್ಲೂ ಕೂಡ ಅವಾಗವಾಗ 14 ಕಲೆಗಳ ಸಂಪನ್ನ ಸ್ಥಿತಿ ಮತ್ತೆ ಅವಾಗವಾಗ 8 ಕಲೆಗಳ ಸಂಪನ್ನ ಸ್ಥಿತಿ, ಈ ಥರ ವ್ಯತ್ಯಾಸ ಇರೋದಿಲ್ಲ. ಯಾರಲ್ಲಿ? ಸೂರ್ಯವಂಶೀಯರಲ್ಲಿ. ಕೆಲವೊಂದ್ಸರಿ 14 ಕಲೆಗಳಿರುತ್ತೆ. ಇವಾಗ 16 ಕಲಾ ಸಂಪೂರ್ಣರು ಅಂತ ನಾವೇ ಹೇಳ್ತೀವಿ ತಾನೇ ಸೂರ್ಯವಂಶೀಯರಿಗೆ. ಮತ್ತೆ ಕೆಲವೊಂದ್ಸರಿ 14, ಕೆಲವೊಂದ್ಸರಿ 8, ಈ ಥರ ಕಡಿಮೆ ಆಗೋದು, ಜಾಸ್ತಿ ಆಗೋದು, ಈ ಒಂದು ವ್ಯತ್ಯಾಸ ಬರೋದಿಲ್ಲ. ಸೂರ್ಯವಂಶೀಯರ ಹತ್ರ ಮಾಯೆ ಮೇಘದ ರೂಪದಲ್ಲಿ ತಪ್ಪದೇ ಎದುರುಗಡೆ ಬರುತ್ತೆ. ಆದ್ರೆ ಮೇಘ ಬರುತ್ತೆ ಮತ್ತೆ ಹೊರಟೋಗ್ಬಿಡುತ್ತೆ. ಈಗ ನೋಡಿ, ಸೂರ್ಯ ಇದ್ದಾನೆ, ಆ ಸೂರ್ಯನಿಗೆ ಮೇಘಗಳು ಅಡ್ಡ ಬರುತ್ತೆ, ಮೋಡಗಳು ನಾವು ನೋಡ್ತೀವಿ ಅಲ್ವಾ? ಆದ್ರೆ ಆ ಮೋಡಗಳು ಹೊರಟೋಗುತ್ತೆ. ಆದ್ರೆ ಸೂರ್ಯ ಮಾತ್ರ ತನ್ನ ಪ್ರಕಾಶತೆಯನ್ನ ಯಾವತ್ತೂ ಮರೆಯೋದಿಲ್ಲ. ಸೂರ್ಯವಂಶೀಯರು ಸದಾ ತಮ್ಮ ಸ್ವರೂಪವನ್ನ ಎದುರುಗಡೆ ಇಟ್ಟುಕೊಂಡು ಆ ಮೇಘಗಳನ್ನ ನೋಡಿ ಪ್ರಕಾಶ ಕಡಿಮೆ ಏನ್ ಮಾಡ್ಕೊಳ್ಳೋದಿಲ್ಲ. ಅಂದ್ರೆ ಏನು ಮೇಘಗಳಂದ್ರೆ ಏನು? ವಿಘ್ನಗಳು. ವಿಘ್ನಗಳು ಬರುತ್ತೆ, ಮಾಯೆ ವಿಘ್ನಗಳ ರೂಪದಲ್ಲಿ ಬರುತ್ತೆ. ಅಂದ್ರೆ ಮೇಘಗಳು, ಮಾಯೆ ಮೇಘದ ರೂಪದಲ್ಲಿ ತಪ್ಪದೆ ಸೂರ್ಯವಂಶೀಯರ ಹತ್ರ ಬರುತ್ತೆ. ಆದ್ರೆ ಮೇಘ ಬರುತ್ತೆ ಮತ್ತೆ ಹೊರಟೋಗ್ಬಿಡುತ್ತೆ. ಸೂರ್ಯವಂಶೀಯರು ಸದಾ ತಮ್ಮ ಸ್ವರೂಪವನ್ನ ಎದುರುಗಡೆ ಇಟ್ಟುಕೊಂಡು ಆ ಮೇಘಗಳು, ಮಾಯೆಯನ್ನು ಮೇಘಗಳನ್ನು ನೋಡಿ ಪ್ರಕಾಶವನ್ನ ಏನು ಕಡಿಮೆ ಮಾಡ್ಕೊಳ್ಳೋದಿಲ್ಲ ಅವರು. ಯಾಕಂದ್ರೆ ಜ್ಞಾನ ಸೂರ್ಯರಲ್ವಾ ಸೂರ್ಯವಂಶೀಯರು. ಸದಾ ತಮ್ಮಲ್ಲಿ ಬಾಬಾರವರ ಒಂದು ಗುಣಗಳನ್ನ ಸಾಕಾರ ರೂಪದಲ್ಲಿ ಅನುಭವ ಮಾಡ್ಕೊಳ್ತಾ ಇತರರ ಮುಂದೆ ಕೂಡ ಪ್ರತ್ಯಕ್ಷ ಆಗ್ಬಿಡ್ತಾರೆ ಅವರು. ಸೂರ್ಯ ಹಾಗೆ ತಾನೇ ಮಾಡ್ತಾನೆ, ತನ್ನ ಒಂದು ಗುಣ, ಅವನ ಒಂದು ಸಂಸ್ಕಾರ ಏನಿದೆ ಅದನ್ನ ಇತರರ ಮುಂದೆ ಪ್ರತ್ಯಕ್ಷ ಮಾಡ್ತಾನೋ ಇಲ್ಲೋ. ಮೋಡಗಳು ಬರ್ಬೋದು, ಅಡ್ಡ ಬರ್ಬೋದು, ಆದ್ರೆ ಏನ್ ಮಾಡ್ತಾನೆ, ಅವನಿಗೆ ಅದು ಗೊತ್ತಿರುತ್ತೆ ಸೂರ್ಯನಿಗೆ ನಾನು ಯಾರು ಅನ್ನುವಂಥದ್ದು. ಅರ್ಥ ಮೋಡ ಬಂದಿದ್ ಮಾತ್ರಕ್ಕೆ ಸೂರ್ಯ ತನ್ನನ್ನು ತಾನು ಮರ್ತು ಬಿಡೋದಿಲ್ಲ ಅಲ್ಲ, ಕಡಿಮೆ ಏನು ಮಾಡ್ಕೊಳ್ಳೋದಿಲ್ಲ ಅಲ್ವಾ, ಪ್ರಕಾಶತೆ ಏನು ಕಡಿಮೆ ಪ್ರಕಾಶತೆ ಹಾಗೇ ಇರುತ್ತೆ, ಬಟ್ ಮೋಡ ಬರುತ್ತಷ್ಟೇ. ಆ ಮೋಡದಿಂದ ಪ್ರಕಾಶತೆ ನಮಗ್ ಕಾಣೋದಿಲ್ಲ.
ಆದ್ರೆ ಮೋಡ ಸರಿದು ಬಿಡ್ತು ಅಂದ್ರೆ ಆ ಪ್ರಕಾಶತೆ ಮತ್ತೆ ಕಾಣುತ್ತೆ ಅಲ್ವಾ? ಹಾಗೇನೆ ಅಂದ್ರೆ ಜ್ಞಾನ ಸೂರ್ಯರು ಸೂರ್ಯವಂಶೀಯರ ಹತ್ರ ಮೇಘ ಅನ್ನೋ ಮಾಯೆ ಬಂದ್ರೂ ಕೂಡ ತನ್ನ ಪ್ರಕಾಶತೆ ಕಡಿಮೆ ಏನಾಗೋದಿಲ್ಲ. ಜ್ಞಾನ ಸೂರ್ಯರಲ್ಲ, ಪ್ರಕಾಶತೆ ಏನು ಕಡಿಮೆ ಆಗೋದಿಲ್ಲ. ಗುಣ, ಜ್ಞಾನ, ಶಕ್ತಿಗಳು ಇವೆಲ್ಲ ಪ್ರಕಾಶತೆ ಇದೆಯಲ್ಲ, ಇವ್ಯಾವುದೂ ಸಹ ಕಡಿಮೆ ಆಗೋದಿಲ್ಲ. ಸದಾ ತಮ್ಮಲ್ಲಿ ಬಾಬಾರವರ ಗುಣಗಳನ್ನು ಸಾಕಾರ ರೂಪದಲ್ಲಿ ಅನುಭವ ಮಾಡಿಕೊಳ್ತಾ ಇತರರ ಮುಂದೆ ಜ್ಞಾನ ಸೂರ್ಯರಾಗಿ ಪ್ರತ್ಯಕ್ಷ ಆಗ್ಬಿಡ್ತಾರೆ. ಆ ಸೂರ್ಯ ಹೇಗೆ ಪ್ರತ್ಯಕ್ಷ ಮಾಡ್ತಾನೆ ಮೋಡ ಪಕ್ಕಕ್ಕೆ ಸರಿದ ಮೇಲೆ, ಹಾಗೇನೆ ಆ ವಿಘ್ನ ಅನ್ನೋ ಮೇಘ ಮೋಡ ಪಕ್ಕಕ್ಕೆ ಸರಿದ ಮೇಲೆ ಇತರರ ಮುಂದೆ ಇವರು ಸಹ ಪ್ರತ್ಯಕ್ಷ ಆಗ್ಬಿಡ್ತಾರೆ. ಸೂರ್ಯವಂಶೀಯರು ಸದಾ ಬೇಹದ್ ಸೇವಾದಾರಿಯಾಗಿರ್ತಾ ಸ್ವಯಂನ ಲೈಟ್ ಹೌಸ್ ಮೈಟ್ ಹೌಸ್ ಆಗಿ ಅನುಭವ ಮಾಡ್ಕೋತಾರೆ. ಒಂದು ಜಿಲ್ಲೆ, ಒಂದು ಸೆಂಟರು, ಒಂದು ಝೋನು ಅಲ್ವಾ, ಯಾವುದೋ ಒಂದು ಸೆಂಟರ್ಗೆ ಸೇವಾದಾರಿ ಆಗಿರೋದಿಲ್ಲ. ಸದಾ ಬೇಹದ್ ಸೇವಾದಾರಿ ಅಂದ್ರೆ ವಿಶ್ವಕ್ಕೆ ಸೇವಾದಾರಿಯಾಗಿರ್ತಾ ಸ್ವಯಂನ ನಾನು ಲೈಟ್ ಹೌಸ್, ನಾನು ಮೈಟ್ ಹೌಸ್ ಅಂತ ಅನುಭವ ಮಾಡ್ಕೋತಾರೆ. ಶಕ್ತಿ ಶಾಲಿ ಸ್ಥಿತಿ ಮತ್ತೆ ಪ್ರಕಾಶತೆಯ ಒಂದು ಸ್ಥಿತಿ. ಅಂದ್ರೆ ಲೈಟ್ ಹೌಸ್ ಅಂದ್ರೆ ಪ್ರಕಾಶತೆಯ ಗೃಹ, ಮೈಟ್ ಹೌಸ್ ಅಂದ್ರೆ ಶಕ್ತಿ ಗೃಹ ಅನುಭವ ಮಾಡ್ಕೋತಾರೆ. ಸೂರ್ಯವಂಶೀಯರ ಪ್ರತಿ ಹೆಜ್ಜೆ ಸಾಕಾರ ಬ್ರಹ್ಮಬಾಬಾ ಕರ್ಮರೂಪಿ ಹೆಜ್ಜೆ ಮೇಲೆ ಹೆಜ್ಜೆ ಇರುತ್ತೆ. ಪ್ರತಿ ಒಂದು ಹೆಜ್ಜೆ ಸಾಕಾರ ಬ್ರಹ್ಮಬಾಬಾ ಕರ್ಮಗಳು ಯಾವ ರೀತಿ ಮಾಡಿದ್ರು ಅದೇ ರೀತಿ, ಅಂದ್ರೆ ಬ್ರಹ್ಮಬಾಬಾರವರ ಹೆಜ್ಜೆ ಮೇಲೆ ಹೆಜ್ಜೆಯವನ್ನ ಇಡುವಂಥವರಾಗಿರುತ್ತೆ. ಅಂದ್ರೆ ಕರ್ಮ ಮತ್ತೆ ಪುರುಷಾರ್ಥದ ಒಂದು ವೇಗ, ಕರ್ಮ ಇರ್ಬೋದು ಮತ್ತೆ ಪುರುಷಾರ್ಥ ಎರಡು, ಈ ವೇಗ ಸಾಕಾರ ಬ್ರಹ್ಮಬಾಬಾ ಸಮಾನವಾಗಿ ಇರುತ್ತೆ. ಬ್ರಹ್ಮಬಾಬಾ ಯಾವ ರೀತಿ ಕರ್ಮಗಳನ್ನು ಮಾಡಿದ್ರು, ಯಾವ ರೀತಿ ಪುರುಷಾರ್ಥ ಮಾಡಿದ್ರು, ಅದೇ ಸಮಾನವಾಗಿ ಅದರ ಸಮಾನವಾಗಿರುತ್ತೆ. ಸೂರ್ಯವಂಶೀಯರ ಮೊದಲ ಹೆಜ್ಜೆ ತಂದೆಯನ್ನ ಅನುಸರಿಸೋ ವಿಧವಾಗಿರುತ್ತೆ. ಸೂರ್ಯವಂಶೀಯರ ಮೊದಲ ಹೆಜ್ಜೆ ತಂದೆಯನ್ನ ಅನುಸರಿಸೋ ವಿಧವಾಗಿರುತ್ತೆ. ಅಂದ್ರೆ ಫಾಲೋ ಮಾಡುವಂಥದ್ದು, ಫಾಲೋ ಫಾದರ್. ಮನಸ್ಸು ಬುದ್ಧಿ ಸಂಸ್ಕಾರಗಳಿಂದ ಸದಾ ಬಾಬಾ ಮುಂದೆ ಅರ್ಪಣೆ ಆಗ್ಬಿಡ್ತಾರೆ ಅವ್ರು. ನೋಡಿದ್ರ, ಮನಸ್ಸು ಬುದ್ಧಿ ಸಂಸ್ಕಾರಗಳಿಂದ ಬಾಬಾರವರ ಮುಂದೆ ಈ ಸೂರ್ಯವಂಶಿಯವರು ಏನ್ ಮಾಡ್ಬಿಡ್ತಾರೆ, ಅರ್ಪಣೆ ಆಗ್ಬಿಡ್ತಾರೆ, ಸಮರ್ಪಣೆ ಆಗ್ಬಿಡ್ತಾರೆ. ಬ್ರಹ್ಮ ಬಾಬಾರವರ ವಿಶೇಷತೆಯನ್ನ ನೋಡಿದೀರಾ ಅಲ್ವಾ ಅಂತ ಕೇಳ್ತಿದ್ದಾರೆ ಬಾಪ್ದಾದ.
ಈ ಮಹಾತ್ಯಾಗದ ಮೂಲಕನೇ ಮಹಾಭಾಗ್ಯ ಸಿಕ್ಕಿದೆ ಬ್ರಹ್ಮಬಾಬಾರವ್ರಿಗೆ. ನಂಬರ್ 1 ಫರಿಸ್ತೆಯಾಗಿ ಮತ್ತೆ ನಂಬರ್ 1 ವಿಶ್ವ ಮಹಾರಾಜ ಆಗ್ಬಿಟ್ರು ನೋಡಿ ಅಲ್ವಾ? ಹಾಗೆ ಸೂರ್ಯವಂಶೀಯರು ಕೂಡ ಮಹಾತ್ಯಾಗಿಯಾಗಿ ಸರ್ವಸ್ವ ತ್ಯಾಗಿಯಾಗಿ ಇರ್ತಾರೆ. ಸರ್ವಸ್ವ ತ್ಯಾಗಿ ಅಂದ್ರೆ ಏನ್ ಹೇಳಿ? ಸಂಸ್ಕಾರಗಳ ರೂಪದಲ್ಲೂ ಕೂಡ ವಿಕಾರಗಳ ವಂಶವನ್ನ ತ್ಯಾಗ ಮಾಡಬೇಕು. ಸರ್ವಸ್ವ ತ್ಯಾಗಿಗಳಂದ್ರೆ ಸಂಸ್ಕಾರಗಳ ರೂಪದಲ್ಲೂ ಕೂಡ ವಿಕಾರಗಳ ವಂಶವನ್ನು ತ್ಯಾಗ ಮಾಡಬೇಕು. ಈ ತರ ಸರ್ವಸ್ವ ತ್ಯಾಗಿಗಳಾಗಿ ಬ್ರಹ್ಮಬಾಬಾರವರನ್ನ ಅನುಸರಿಸುವಂತವರೇ ವರ್ತಮಾನ ಫರಿಸ್ತಾ ಸ್ವರೂಪವಾಗಿ ಮತ್ತೆ ಭವಿಷ್ಯತ್ತಲ್ಲಿ ನಂಬರ್ 1 ವಿಶ್ವ ಮಹಾರಾಜರಾಗಿ ಆಗ್ತಾರೆ ಅಂತ ಹೇಳ್ತಿದ್ದಾರೆ. ಈ ತರ ಸರ್ವಸ್ವ ತ್ಯಾಗಿಗಳಾಗಿ ಬ್ರಹ್ಮ ಬಾಬಾರವರನ್ನ ಫಾಲೋ ಮಾಡುವಂತವರೇ ವರ್ತಮಾನದಲ್ಲಿ ಫರಿಸ್ತಾ ಸ್ವರೂಪ ಮತ್ತೆ ಭವಿಷ್ಯದಲ್ಲಿ ನಂಬರ್ 1 ವಿಶ್ವ ಮಹಾರಾಜ ಆಗ್ತಾರೆ. ಈಗ ಫರಿಸ್ತಾ ಸ್ವರೂಪ ಅಂದ್ರೆ ಏನು? ಬ್ರಾಹ್ಮಣ ಅಂದ್ರೆ ಪುರುಷಾರ್ಥಿ ಜೀವನದ ಸಂಪೂರ್ಣತೆ, ಸಂಪೂರ್ಣ ಸ್ಥಿತಿ ಅದು ಅಲ್ವಾ? ಪುರುಷಾರ್ಥ ಮುಗೀತು ಅಂದ್ರೆ ಫರಿಸ್ತೆ. ಬ್ರಾಹ್ಮಣ ಆದ್ಮೇಲೆ ಫರಿಸ್ತೆ ಅಲ್ಲ. ಬ್ರಾಹ್ಮಣ ಜೀವನದ ಸಂಪೂರ್ಣ ಸ್ಥಿತಿ, ಬ್ರಾಹ್ಮಣ ಜನ್ಮದ ಸಂಪೂರ್ಣ ಸ್ಥಿತಿ, ಅಂತಿಮ ಸ್ಥಿತಿನೇ ಫರಿಸ್ತೆ ಅಲ್ವಾ? ಈ ಫರಿಸ್ತೆ ಸ್ವರೂಪ ಆಗಿ ಮತ್ತೆ ಭವಿಷ್ಯತ್ತಲ್ಲಿ ನಂಬರ್ 1 ವಿಶ್ವ ಮಹಾರಾಜ ಆಗಿ ಆಗ್ತಾರೆ. ಸೂರ್ಯವಂಶೀಯರು ಸದಾ ನಿಶ್ಚಯ ಬುದ್ಧಿಗೆ ಪ್ರತ್ಯಕ್ಷ ಸ್ವರೂಪವಾಗಿ ಸದಾ ನಿಶ್ಚಿಂತ ಮತ್ತೆ ಸದಾ ಕಲ್ಪಕಲ್ಪ ನಿಶ್ಚಿತ ಅಂದ್ರೆ ವಿಜಯಿಗಳಾಗಿ ಅನುಭವ ಮಾಡ್ಕೋತಾರೆ. ಸೂರ್ಯವಂಶೀಯರು ಹೇಗಿರ್ತಾರೆ? ಸದಾ ನಿಶ್ಚಯ ಬುದ್ಧಿಗೆ ಪ್ರತ್ಯಕ್ಷ ಸ್ವರೂಪವಾಗಿರ್ತಾರೆ. ನಿಶ್ಚಯ ಬುದ್ಧಿಗೆ ಪ್ರತ್ಯಕ್ಷ ಸ್ವರೂಪ, ಸದಾ ನಿಶ್ಚಿಂತ ಮತ್ತೆ ಸದಾ ಕಲ್ಪ ಕಲ್ಪ ನಿಶ್ಚಿತ ವಿಜಯ ಅಂದ್ರೆ ವಿಜಯ ಅನ್ನುವಂಥದ್ದು ಫಿಕ್ಸು ಅನ್ನೋ ಥರ ಅವರು ಅನುಭವ ಮಾಡ್ಕೋತಾರೆ. ಸೂರ್ಯವಂಶೀಯರು ಸದಾ ವಿಶ್ವ ಕಲ್ಯಾಣದ ಒಂದು ಜವಾಬ್ದಾರಿಯನ್ನ ನಿರ್ವರ್ತಿಸುತ್ತಾ ಎಷ್ಟು ದೊಡ್ಡ ಜವಾಬ್ದಾರಿಯೋ ಅಷ್ಟು ಡಬಲ್ ಲೈಟ್ ಆಗಿರ್ತಾರೆ. ಜವಾಬ್ದಾರಿ ದೊಡ್ಡದಿದೆ ಅಲ್ವಾ? ವಿಶ್ವ ಕಲ್ಯಾಣದ ಒಂದು ಜವಾಬ್ದಾರಿ ದೊಡ್ಡದಿದೆ. ಅಷ್ಟೇ ಎಷ್ಟು ಅಂದ್ರೆ ಜವಾಬ್ದಾರಿನೋ ಅಷ್ಟು ಡಬಲ್ ಲೈಟ್ ಆಗು ಕೂಡ ಅವರು ಇರ್ತಾರೆ, ಅಷ್ಟು ಹಗುರವಾಗಿರ್ತಾರೆ ಅವರು. ಸೂರ್ಯವಂಶೀಯರು ತಮ್ಮ ವೃತ್ತಿ ಇಲ್ಲ ತರಂಗಗಳ ಒಂದು ಕಿರಣಗಳ ಮೂಲಕ ಅನೇಕ ಆತ್ಮಗಳಿಗೆ ಆರೋಗ್ಯ ಅಂದ್ರೆ ಸ್ವಸ್ಮೃತಿಯಲ್ಲಿ ಇರುವಂತ ಸ್ಥಿತಿಯ ಒಂದು ಅನುಭವ ಮಾಡಿಸ್ತಾರೆ ನೋಡಿ.
ಅವರ ಒಂದು ವಿಚಾರಗಳು ಇಲ್ಲ ತರಂಗಗಳ ಒಂದು ಕಿರಣಗಳ ಮೂಲಕ, ವೃತ್ತಿ ಅಂದ್ರೆ ವಿಚಾರಗಳು ಅಂತಾದ್ರೂ ಹೇಳ್ಬೋದು, ತರಂಗಗಳ ಒಂದು ಕಿರಣಗಳ ಮೂಲಕ, ವೃತ್ತಿಯ ಮೂಲಕ ಅನೇಕ ಆತ್ಮಗಳಿಗೆ ಆರೋಗ್ಯ ಅಂದ್ರೆ ಸ್ವಸ್ಮೃತಿಯಲ್ಲಿ ಇರುವ ಸ್ಥಿತಿಯ ಒಂದು ಅನುಭವ ಮಾಡಿಸ್ತಾರೆ. ಈಗ ನೋಡಿ, ಆಕಾಶದಲ್ಲಿರುವಂಥ ಸೂರ್ಯನ ಕಿರಣಗಳು ನಮ್ಮ ಶರೀರದ ಮೇಲೆ ಬಿದ್ದರೆ ಶರೀರ ಆರೋಗ್ಯವಾಗಿರುತ್ತೆ ಅಲ್ವಾ? ಹಾಗೇನೆ ಜ್ಞಾನ ಸೂರ್ಯನ ಕಿರಣಗಳು ಸದಾ ಮಾಸ್ಟರ್ ಜ್ಞಾನ ಸೂರ್ಯರ ಹತ್ರ ಇರುತ್ತೆ ಅಲ್ವಾ? ಮಾಸ್ಟರ್ ಜ್ಞಾನ ಸೂರ್ಯರಂದ್ರೆ ಸೂರ್ಯನ ಸಮಾನ, ಅಂದ್ರೆ ಶಿವಬಾಬಾ ಜ್ಞಾನ ಸೂರ್ಯ ಅವರ ಸಮಾನ, ಅವರ ಹತ್ರ ಕಿರಣಗಳಿರುತ್ತೆ ಅಲ್ವಾ? ಅನೇಕ ಆತ್ಮಗಳಿಗೆ ಸ್ವಸ್ಮೃತಿಯಲ್ಲಿರುವಂತಹ ಸ್ಥಿತಿ ಈ ಒಂದು ಅನುಭವ ಮಾಡಿಸ್ತಾರೆ. ಆತ್ಮದ ಸ್ಮೃತಿಯಲ್ಲಿರುವಂತಹ ಸ್ಥಿತಿಯ ಒಂದು ಅನುಭವ ಮಾಡಿಸ್ತಾರೆ. ಅದೇ ಆರೋಗ್ಯ, ಆತ್ಮಿಕ ಆರೋಗ್ಯ. ಬಾಬಾರವರ ಶಿವಬಾಬಾ ಜ್ಞಾನ ಸೂರ್ಯ ಅಲ್ವಾ? ನಾವು ಮಾಸ್ಟರ್ ಜ್ಞಾನ ಸೂರ್ಯರಾಗಿ ಇತರರಿಗೆ ನಾವು ಶಕ್ತಿಗಳ ಕಿರಣಗಳನ್ನ, ಲೈಟ್ ಮೈಟ್ ಕಿರಣಗಳನ್ನ ಹರಡಿಸಿ ಅವರಿಗೆ ಆತ್ಮಿಕ ಸ್ಮೃತಿಯ ಒಂದು ಸ್ಥಿತಿಯ ಒಂದು ಅನುಭವ, ಸ್ವಸ್ಮೃತಿಯಲ್ಲಿರುವಂಥ ಸ್ಥಿತಿಯ ಒಂದು ಅನುಭವ ಮಾಡಿಸುವಂಥದ್ದು ಇದೇ ಆತ್ಮಗಳಿಗೆ ಆರೋಗ್ಯ. ಈ ಒಂದು ಸ್ಥಿತಿಯನ್ನ ಅನುಭವ ಮಾಡಿಸ್ತಾರೆ. ಯಾರು? ಮಾಸ್ಟರ್ ಜ್ಞಾನ ಸೂರ್ಯರೇ ಸೂರ್ಯವಂಶೀಯರು ಅಲ್ವಾ? ಸೂರ್ಯವಂಶೀಯರು ಸದಾ ತಮಗೆ ಸಿಕ್ಕಿರುವ ಖಜಾನೆಗಳನ್ನ ಸ್ವಾರ್ಥವಾಗಿ ಅಂದ್ರೆ ಸ್ವಯಂಗೋಸ್ಕರ ಉಪಯೋಗಿಸೋದಿಲ್ಲ. ಯಾರು ಸೂರ್ಯವಂಶೀಯರಿರ್ತಾರೆ ಅವರಿಗೆ ಸಿಕ್ಕಿರುವ ಖಜಾನೆಗಳು, ಬಾಬಾರವರಿಂದ ಏನು ಖಜಾನೆ ಸಿಕ್ಕಿರ್ಬೋದು, ಸ್ಥೂಲ ಸೂಕ್ಷ್ಮ ಯಾವುದೇ ಇರ್ಬೋದು, ಆಯ್ತಾ? ಖಜಾನೆಗಳು ಏನು ಸಿಕ್ಕಿದಾವೆ ಅವು ಸ್ವಾರ್ಥ ಅಂದ್ರೆ ಸ್ವಯಂಗೋಸ್ಕರ, ಅವ್ರಿಗೋಸ್ಕರ ಅವರು ಉಪಯೋಗಿಸೋದಿಲ್ಲ. ಸರ್ವರಿಗೂ ಮಹಾದಾನಿಯಾಗಿ ವರದಾನಿಯಾಗಿ ಉಪಯೋಗಿಸ್ತಾರೆ. ಸರ್ವರಿಗೂ ಮಹಾದಾನಿಯಾಗಿರ್ತಾರೆ, ವರದಾನಿಯಾಗಿರ್ತಾರೆ. ಸೂರ್ಯವಂಶೀಯರಲ್ಲಿ ವಿಶೇಷವಾಗಿ ಎರಡು ಗುರುತುಗಳು ಅನುಭವ ಆಗುತ್ತೆ. ಸದಾ ನಿರ್ವಾಣ ಸ್ಥಿತಿಯಲ್ಲಿರ್ತಾ ಮಾತುಗಳಲ್ಲಿ ಬರ್ತಾರೆ. ನಿರ್ವಾಣ ಸ್ಥಿತಿ ಅಂದ್ರೆ ಗೊತ್ತಿದೆಯಲ್ಲ, ಪರಂಧಾಮದ ಸ್ಥಿತಿ, ನಿರಾಕಾರ ಸ್ಥಿತಿಯಲ್ಲಿರ್ತಾ ಮಾತುಗಳಲ್ಲಿ ಬರ್ತಾರೆ. ಸದಾ ಸ್ಥಿತಿಯಲ್ಲಿ ಸ್ವಮಾನ ಮಾತು ಮತ್ತೆ ಕರ್ಮಗಳಲ್ಲಿ ನಿರ್ಮಾಣವಾಗಿ, ಅಂದ್ರೆ ನಿರ್ವಾಣ ಮತ್ತೆ ನಿರ್ಮಾಣ ಎರಡು ಗುರುತುಗಳು ಅನುಭವ ಆಗತ್ತೆ ಅಂತ ಹೇಳ್ತಿದ್ದಾರೆ. ಎಲ್ಲಿ ನಿರ್ವಾಣ ಇರುತ್ತೆ ಅಲ್ಲಿ ನಿರ್ಮಾಣ ಅನ್ನುವಂತಹದ್ದು ಇರುತ್ತೆ, ಎರಡು ಅನುಭವ ಆಗತ್ತೆ ಕರ್ಮಗಳಲ್ಲಿ. ಮಾತು ನೋಡಿ, ಸ್ಥಿತಿಯಲ್ಲಿ ಸ್ವಮಾನ ಆಯ್ತಾ, ಆತ್ಮಿಕ ಸ್ಥಿತಿಯಲ್ಲಿ ಸ್ವಮಾನ, ಮಾತು ಮತ್ತೆ ಕರ್ಮದಲ್ಲಿ ನಿರ್ಮಾಣ. ಅಂದ್ರೆ ಎಲ್ಲಿ ನಿರಾಕಾರಿಯಾಗಿರ್ತಾರೆ, ನಿರ್ವಾಣ ಪರಂಧಾಮದ ಸ್ಥಿತಿ ಅಲ್ವಾ, ನಿರಾಕಾರ ಬೀಜರೂಪ ಸ್ಥಿತಿ, ನಿರ್ವಾಣ ಮತ್ತೆ ಅಲ್ಲಿ ನಿರ್ಮಾಣ, ಎರಡು ಗುರುತುಗಳು ಅನುಭವ ಆಗತ್ತೆ ಅಂತ ಹೇಳ್ತಿದ್ದಾರೆ. ಅರ್ಥ ಆಯ್ತಲ್ಲ? ಇಷ್ಟು ಏನ್ ಹೇಳ್ತಿದ್ದಾರೆ, ಯಾವುದ್ರ ಬಗ್ಗೆ ಹೇಳಿದ್ರು ಇಷ್ಟೊತ್ತುನು? ಸೂರ್ಯವಂಶೀಯರ ಬಗ್ಗೆ ಹೇಳಿದ್ರು. ಅಂದ್ರೆ ಎರಡು ವಿಧದವರು ಇರ್ತಾರೆ ಅಂತ ಹೇಳಿದ್ರು. ಸೂರ್ಯವಂಶೀಯರು ಸದಾ ಮಾಸ್ಟರ್ ಜ್ಞಾನ ಸೂರ್ಯರಾಗಿ ಅಂದ್ರೆ ಶಕ್ತಿಶಾಲಿ ಬೀಜರೂಪ ಸ್ಥಿತಿಯಲ್ಲಿ ಇರ್ತಾರೆ. ಆದ್ರೆ ಎರಡನೇ ವಿಧವಾಗಿರುವಂತವರು ಅವ್ಯಕ್ತ ಫರಿಸ್ತಾ ಸ್ಥಿತಿಯಲ್ಲಿ ಜಾಸ್ತಿ ಇರ್ತಾರೆ. ಚಂದ್ರವಂಶೀಯರು ಜ್ಞಾನ ಸೂರ್ಯರಾಗಿ ಅಂದ್ರೆ ಬೀಜರೂಪ ಸ್ಥಿತಿಯಲ್ಲಿ ಕಡಿಮೆ ಇರ್ತಾರೆ, ಆದ್ರೆ ಫರಿಸ್ತಾ ಸ್ಥಿತಿಯಲ್ಲಿ ಮತ್ತೆ ಅನೇಕ ವಿಧವಾದ ಮಾಯ ವಿಘ್ನಗಳಿಂದ ಯುದ್ಧ ಮಾಡಿ ವಿಜಯ ಪಡ್ಕೊಳ್ಳುವಂತ ಸ್ಥಿತಿಯಲ್ಲಿ ಜಾಸ್ತಿ ಇರ್ತಾರೆ ಅಂತನೂ ಸಹ ಹೇಳಿದ್ರು. ಮತ್ತೆ ಚಂದ್ರವಂಶೀಯರು ಮತ್ತೆ ಏನ್ ಮಾಡ್ತಾರೆ ಅಂದ್ರೆ ಈ ಎಲ್ಲಾ ವಿಷಯಗಳಲ್ಲಿ ಅವಾಗವಾಗ ಒಂದು ವಿಧವಾಗಿ, ಅವಾಗವಾಗ ಇನ್ನೊಂದು ವಿಧವಾಗಿರ್ತಾರೆ. ಒಂದೊಂದ್ಸರಿ ಒಂದೊಂದ್ ಥರ, ಇನ್ನೊಂದ್ಸರಿ ಇನ್ನೊಂದ್ ಥರ, ಮತ್ತೆ ಎಲ್ಲದರಲ್ಲೂ 50-50% ಇರ್ತಾರೆ. ಒಂದೊಂದ್ಸಾರಿ 100% ಮಣಿಯಾಗಿ ಹೊಳಿತಾ ಹೋಗ್ತಾರೆ. ಅವಾಗವಾಗ ತಮ್ಮ ಬಲಹೀನತೆಗಳೊಂದು ಮಾಲೆಯನ್ನ ಬಾಪ್ದಾದ ಮುಂದೆ ಮಾತಿ ಮಾತಿಗೂ ಸ್ಮರಿಸ್ತಾ ಇರ್ತಾರೆ. ಅವರಲ್ಲಿರೋ ಬಲಹೀನತೆಗಳೊಂದು ಮಾಲೆ ಏನಿರುತ್ತೆ ಅದನ್ನ ಬಾಪ್ದಾದ ಮುಂದೆ ಹೇಳ್ತಾ ಹೋಗ್ತಾರೆ. ಅವಾಗವಾಗ ಸಮರ್ಥವಾಗಿ, ಅವಾಗವಾಗ ವ್ಯರ್ಥವಾಗಿರ್ತಾರೆ. ಅವಾಗವಾಗ ಮಹಾನಾಗಿ, ಅವಾಗವಾಗ ಸಾಧಾರಣವಾಗಿರ್ತಾರೆ. ಅವಾಗವಾಗ ಸ್ವಯಂನ ಅಧಿಕಾರಿಯಾಗಿ ಅಂದ್ರೆ ಮಹಾವೀರ ಆಗಿ ಅನುಭವ ಮಾಡ್ಕೊತಾರೆ. ಅವಾಗವಾಗ ಸಹಾಯ ಸಹಯೋಗ ಸಿಕ್ಕಿದ್ರೆ ನಾನು ಮುಂದೆ ಹೋಗ್ತೀನಿ ಅಂತ ಅಂತಾರೆ. ಈ ತರ ಕುಂಟುತ್ತಾ ನಡೀತಾ ಇರೋ ಥರ ಅನುಭವ ಮಾಡ್ಕೋತಾರೆ. ಈಗ ಸ್ವಯಂನ ನಾನು ಎಲ್ಲಿವರೆಗೂ ಸೇರ್ಕೊಂಡಿದ್ದೀನಿ ಅಂತ ನಿಮ್ಮನ್ನು ನೀವು ಕೇಳ್ಕೊಳ್ಳಿ. ಸೂರ್ಯವಂಶೀಯ ಆಗಿದ್ದೀನಾ, ಇಲ್ಲ ಚಂದ್ರವಂಶಿಯಿಂದ ಸೂರ್ಯವಂಶ ಪರದೆಯವರೆಗೂ ಬಂದಿದ್ದೀನಾ, ಇಲ್ಲ ಚಂದ್ರವಂಶಿಯಲ್ಲೇನೇ ಇದ್ದೀನಾ?
ಅಂದ್ರೆ ಪರದೆವರೆಗೂ ಯಾರು ಸೇರ್ಕೊಂಡಿದ್ದಾರೆ ಅವರು ಅವಾಗವಾಗ ಸೂರ್ಯವಂಶ ಸ್ಥಿತಿಯನ್ನ ಜಂಪ್ ಮಾಡಿಬಿಟ್ಟು ಚಂದ್ರವಂಶದಲ್ಲಿ ಬಂದ್ಬಿಡ್ತಾ ಇದ್ದಾರೆ ಅಂತ ಹೇಳ್ತಿದ್ದಾರೆ. ಅದರಿಂದ ಈಗ ನೀವು ಎಲ್ಲಿದ್ದೀರೋ ಪರಿಶೀಲನೆ ಮಾಡ್ಕೊಳ್ಳಿ. ಪರದೆಯನ್ನ ದಾಟಿ ಸೂರ್ಯವಂಶೀಯರಾಗಬೇಕು. ಅರ್ಥ ಆಯ್ತಲ್ಲ ಏನ್ ಮಾಡ್ಬೇಕು ಅಂತ ಹೇಳ್ತಿದ್ದಾರೆ. ಏನು ಹತ್ತತ್ರ ಬರ್ತಿರ್ತಾರೆ ಇನ್ನೇನು ಸೂರ್ಯವಂಶೀಯರಾಗೋದಕ್ಕೆ, ಮತ್ತೆ ಏನ್ ಮಾಡ್ಬಿಡ್ತಾರೆ ಅವರು, ಅದನ್ನ ಜಂಪ್ ಮಾಡ್ಬಿಟ್ಟು ಚಂದ್ರವಂಶಕ್ಕೆ ಬಂದ್ಬಿಡ್ತಾರಂತೆ. ಈಗ ಪರಿಶೀಲನೆ ಮಾಡ್ಕೊಳ್ಳಿ ನೀವೆಲ್ಲಿದ್ದೀರಾ ಅಂತ. ಸೂರ್ಯವಂಶೀಯರಾದ್ರೆ ಹೇಗಿರ್ತಾರೆ, ಚಂದ್ರವಂಶೀಯರಾದ್ರೆ ಹೇಗಿರ್ತಾರೆ, ಅವ್ರ ಧಾರಣೆಗಳು ಹೇಗಿರ್ತವೆ ಅನ್ನೋದ್ರ ಬಗ್ಗೆ ಬಾಬಾ ತಿಳಿಸಿದ್ರು. ಅರ್ಥ ಆಯ್ತಲ್ಲ? ಮೊದಲನೇ ತರಗತಿಯವರು ಇರ್ತಾರೆ ಸೂರ್ಯವಂಶಿ ದೇವತೆಗಳ ರೂಪದಲ್ಲಿ, ಎರಡನೇ ತರಗತಿಯವರು ಇರ್ತಾರೆ ಚಂದ್ರವಂಶಿ ಕ್ಷತ್ರಿಯ ರೂಪದಲ್ಲಿ ಅಲ್ವಾ? ಅಂದ್ರೆ ಇಬ್ರಿಗೂ ಇರುತ್ತೆ ಏನು, ಸಂಪೂರ್ಣತೆಯ ಒಂದು ಗಮ್ಯಕ್ಕೆ ನಾನು ಸೇರ್ಕೊಳ್ಬೇಕು, ಸಂಪೂರ್ಣ ಆಗ್ಬೇಕು, ನಾನು ಬಾಪ್ ಸಮಾನ ನಾನು ಆಗ್ಬೇಕು ಅನ್ನೋದು ಇರುತ್ತೆ. ಮತ್ತೆ ಈಗಲೂ ಕೂಡ ಇದೆ. ಆದ್ರೆ ಮೊದಲ ನಂಬರ್ ಅಂದ್ರೆ ಸೂರ್ಯವಂಶೀಯರ ಸಂಕಲ್ಪ ಮತ್ತೆ ಸ್ವರೂಪದಲ್ಲಿ ಜಾಸ್ತಿ ಏನ್ ವ್ಯತ್ಯಾಸ ಇರಲ್ಲ. ಆದ್ರೆ ಎರಡನೇ ನಂಬರ್ ಚಂದ್ರವಂಶೀಯರಲ್ಲಿ ಸಂಕಲ್ಪ ಮತ್ತೆ ಸ್ವರೂಪದಲ್ಲಿ ತುಂಬಾ ವ್ಯತ್ಯಾಸ ಇರುತ್ತೆ ಅಂತ ಹೇಳಿದ್ರು. ಸಂಕಲ್ಪ 100% ಇದ್ರೆ ಸ್ವರೂಪದಲ್ಲಿ 75% ಇಲ್ಲ 50% ವ್ಯತ್ಯಾಸ ಬಂದ್ಬಿಡುತ್ತೆ. ಅವ್ರು ಏನ್ ಸಂಕಲ್ಪ ಮಾಡ್ತಾರೆ ಅದೇ ಸ್ವರೂಪ ಇರೋದಿಲ್ಲ ಅಂತ. ಆದ್ರೆ ಸೂರ್ಯವಂಶೀಯರಲ್ಲಿ ಅಷ್ಟೊಂದು ವ್ಯತ್ಯಾಸ ಇರೋದಿಲ್ಲ ಅಂತ ಹೇಳಿದ್ರು ಬಾಬಾ. ಅರ್ಥ ಆಯ್ತಲ್ಲ? ಜಾಸ್ತಿ ಬೀಜರೂಪ ಸ್ಥಿತಿ ಅಂದ್ರೆ, ಬೀಜರೂಪ ಸ್ಥಿತಿ ಅಂದ್ರೆ ಮಾಸ್ಟರ್ ಜ್ಞಾನ ಸೂರ್ಯರಾಗಿ ಇರುವಂತಹ ಸ್ಥಿತಿ. ತಂದೆಯ ಸಮಾನ ಶಕ್ತಿಶಾಲಿ ಬೀಜರೂಪ ಸ್ಥಿತಿಯಲ್ಲಿ ಇರುವ ಅಭ್ಯಾಸವನ್ನ ನಾವು ಜಾಸ್ತಿ ಮಾಡಬೇಕು. ಆಗ ಮಾತ್ರ ಎಲ್ಲ ಸಮಾಪ್ತಿಯಾಗಿ ನಾವು ಆ ಎಲ್ಲ ಭಾರವನ್ನ ಸಮಾಪ್ತಿ ಮಾಡಿಕೊಂಡು ಆ ಬೀಜರೂಪ ಸ್ಥಿತಿಯಲ್ಲಿ ಹಗುರ ಆಗೋದಕ್ಕೆ ಸಾಧ್ಯ ಅಲ್ವಾ? ಅವರನ್ನ ನೆನಪು ಮಾಡ್ತಾ ಮಾಡ್ತಾ ನಾವೇನಾಗ್ಬಿಡ್ತೀವಿ, ಹಗುರ ಆಗ್ಬಿಡ್ತೀವಿ. ಅದರಿಂದ ಜಾಸ್ತಿ ನಾವು ಆ ಅಭ್ಯಾಸವನ್ನ ಜಾಸ್ತಿ ಮಾಡಬೇಕು ಅಂತ ಹೇಳ್ತಿದ್ದಾರೆ. ನಾವು ಈಗ ಚೆಕ್ ಮಾಡ್ಕೋಬೇಕು, ನಾನು ಸೂರ್ಯವಂಶೀಯ ಒಂದು ಸ್ಥಿತಿಯಲ್ಲಿದ್ದೀನ ಇಲ್ಲ ಚಂದ್ರವಂಶೀಯ ಒಂದು ಸ್ಥಿತಿಯಲ್ಲಿದ್ದೀನ ಅಂದ್ರೆ ಧಾರಣೆಗಳು ಯಾವ ರೀತಿ ಇದೆ ಅನ್ನೋದನ್ನ ನಮಗೆ ನಾವು ಚೆಕ್ ಮಾಡಿಕೊಂಡು ಚೇಂಜ್ ಮಾಡ್ಕೊಳ್ಬೇಕು ಅಂತ ಬಾಪ್ದಾದ ತಿಳಿಸ್ತಿದ್ದಾರೆ. ಅಚ್ಚ, ಓಂ ಶಾಂತಿ.